ಹಾಯ್ ಎಲ್ಲರಿಗೂ ನಮಸ್ಕಾರ, shubhamasthu lokಕ್ಕೆ ಸ್ವಾಗತ. ಇವತ್ತು ಬೆಳಗಿನಿಂದ ಸಂಜೆಯವರೆಗೆ ಏನೇನು ಮಾಡಿದೆ ಅಂತ ಅನ್ನೋದು ಸಿಂಪಲ್ಲಾಗಿ ನಿಮಗೆ ಹೇಳ್ತಾ ಇದ್ದೀನಿ ಮತ್ತು ತೋರಿಸ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಸಾಬುದಾನಿ ಖೀರ್ ಮಾಡಿದೆ. ಸಾಬುದಾನಿ ಖೀರನ್ನು ಈ ಸಾರಿ ನಾನು ಏಕೆ ಮಾಡಿದೆ, ಇವತ್ತು ಯಾಕೆ ಮಾಡಿದೆ ಅನ್ನೋದು ನಿಮಗೆ ತಿಳಿಸ್ತೀನಿ. ಬನ್ನಿ ಇವಾಗ ಮತ್ತೇನು ಮಾಡಿದ್ದೀನಿ ಅಂತ ನೋಡೋಣ. ಮತ್ತು ಪಲಾವ್ ಮಾಡಿದ್ವಿ. ಪಲಾವು ತುಂಬ ದಿನ ಆಗಿತ್ತು ಮಾಡಿದೆ, ಅದಕ್ಕೆ ಪಲಾವ್ ಮಾಡಿದ್ವಿ. ಅದರಲ್ಲಿ ಸೊಯಾ ಚಂಕ್ಸ್ ಡ್ರೈ ಅಂತ ಮಾಡಿಬಿಟ್ಟು ಇಟ್ಟೆ ನಿಂಬೆಹಣ್ಣಿನ ಜೊತೆಗೆ. ಅದನ್ನು ಹೇಗೆ ಮಾಡಿದ್ದೀನಿ ಪಲಾವ್ ಅಂತ ನೋಡೋಣ. ರಂಗೋಲಿ ಹಾಕಿ ಒಳಗಡೆ ಬಂದಮೇಲೆ ಸಾಬುದಾನಿ ಖೀರನ್ನು ಮಾಡಿದ್ರಾಯಿತು ಅಂತ ಮಾಡ್ತಾ ಇದ್ದೆ. ಸಾಬುದಾನಿ ನೆನೆ ಹಾಕಿರೋದು ಉಳ್ಕೊಂಡ್ಬಿಟ್ಟಿತ್ತು ವಡೆ ಮಾಡಿದಾಗ, ಅದಕ್ಕೆ ಹೀಗಾಗಿ ಅದನ್ನೇ ಮಾಡಿದ್ರಾಯಿತು ಅಂತ ಇವಾಗ ಖೀರು ಮಾಡ್ತಾಯಿದ್ದೆ. ನೀರನ್ನು ಕಾಯ್ಸೋಕ್ಕಿಟ್ಬಿಟ್ಟು ಅದರಲ್ಲಿ ಸಾಬುದಾನಿ ಹಾಕಿಬಿಟ್ಟು ಇವಾಗ ಬಾಂಬೆ ರವೆ ಸೇರಿಸ್ತಾ ಇದ್ದೀನಿ. ನಾನು ಯಾವಾಗಿದ್ರೂ ಬಾಂಬೆ ರವೆ ಸೇರಿಸ್ಬಿಟ್ಟು ಮಾಡ್ತಾ ಇರ್ತೀನಿ. ಖೀರು ತುಂಬ ಚೆನ್ನಾಗಿರತ್ತೆ. ಅದು ರವೆ ಕುದ್ಮೇಲೆ ಇವಾಗ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಸೇರಿಸೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಲೈಟಾಗಿ ಉಪ್ಪನ್ನು ಸೇರಿಸ್ಬೇಕು. ಯಾವುದೇ ಸ್ವೀಟ್ ಮಾಡಿದ್ರೂ ಉಪ್ಪನ್ನು ಸೇರಿಸಿದ್ರೆ ರುಚಿ ಜಾಸ್ತಿ ಇರುತ್ತೆ. ಈಗ ಸಕ್ಕರೆ ಸೇರಿಸ್ಬಿಟ್ಟು ಇದನ್ನು ಕುದಿಸೋಕಿರೋಣ. ಸಕ್ಕರೆ ಕರಗಿದಾದಮೇಲೆ ಇದಕ್ಕೆ ಏಲಕ್ಕಿ ಲವಂಗನ ಪುಡಿ ಮಾಡಿಬಿಟ್ಟು ಸೇರಿಸ್ಬಿಟ್ಟೆ. ನಂತರ ಈ ಖೀರ್ ಬಾಳಿಗೆನ ಆ ಕಡೆ ಇಟ್ಬಿಟ್ಟು ಈ ಕಡೆ ಬಾಳಿಗೆ ಮತ್ತೊಂದು ಬಾಳಿಗೆ ಇಟ್ಬಿಟ್ಟು ಅದರಲ್ಲಿ ತುಪ್ಪ ಹಾಕಿಬಿಟ್ಟು ಅದರಲ್ಲಿ ಗೋಡಂಬಿ ಮತ್ತು ಬಾದಾಮನ್ನ ಪೀಸ್ ಮಾಡ್ಕೊಂಡ್ಬಿಟ್ಟು ಕೆಂಪಗಾಗಿ ಹುರ್ಕೊಂಡು ಅದಕ್ಕೆ ಸೇರಿಸಿದ್ರಾಯ್ತು ಅಂತ ಹುರ್ಕೊಂಡು ಇಟ್ಬಿಟ್ಟು ಅದಕ್ಕೆ ಸೇರಿಸಿದೆ. ಸೇರಿಸಿದ ನಂತರ ಒಂದು ಸ್ವಲ್ಪ ಕಸಕಸೆನ ಹುರಿದು ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ. ಅದಕ್ಕಿಂತ ಮೊದಲು ಇದಕ್ಕೆ ನಾನು ಹಾಲನ್ನು ಸೇರಿಸ್ತಾ ಇದ್ದೀನಿ. ಪೂರ್ತಿ ಒಂದು ಗ್ಲಾಸ್ ಅಂತ ಹೇಳ್ಬೋದು. ಇವಾಗ ಅರ್ಧ ಗ್ಲಾಸ್ ಹಾಕಿದ್ದೀನಿ ಮೊದಲು, ನಂತರ ಇನ್ನೊಂದು ಅರ್ಧ ಗ್ಲಾಸ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಇವಾಗ ಕಸಕಸೆ ನಾವು ಏನು ಹುರ್ಕೊಂಡು ಪುಡಿ ಮಾಡ್ಕೊಂಡಿದ್ದೆಲ್ಲ ಅದನ್ನು ಸೇರಿಸಿದೆ. ಕಸಕಸೆ ಪೌಡ್ರ್ ಹಾಕಿದ್ರಿಂದ ತುಂಬ ರುಚಿಯಾಗತ್ತೆ ಇದು ಖೀರು. ನೋಡಿ, ಖೀರು ರೆಡಿಯಾಗಿದೆ. ಖೀರು ಉಣ್ಣೋಣ ಬನ್ನಿ. ಸಾಬುದಾನಿ ಖೀರ್ ಜೊತೆಗೆ ಇವತ್ತು ಸೋಯಾ ಚಂಕ್ಸ್ ಪಲಾವ್ ಮಾಡಿದ್ವಿ. ಸೋಯಾ ಚಂಕ್ಸ್ ಪಲಾವ್ನ ಯಾವ ಅಕ್ಕಿಯೆಲ್ಲ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ಮೊದಲು ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಪುದೀನ ಸೊಪ್ಪು ನಮ್ಮ ಹಿತ್ತಲಲ್ಲೇ ಆಗಿತ್ತು. ಪುದೀನ ಸೊಪ್ಪನ್ನು ಸೇರಿಸ್ಬಿಟ್ಟು ಮೆಣಸಿನ್ಕಾಯಿ ಹಾಕಿಬಿಟ್ಟು ಅದನ್ನು ಫುಲ್ಲು ಗ್ರೈಂಡ್ ಮಾಡಿಕೊಂಡೆ, ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಪಲಾವನ್ನು ಮಾಡಿದ್ರಾಯಿತು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಜೀರಿಗೆನೂ ಸೇರಿಸಿದ್ದೆ. ಜೀರಿಗೆ ಸೇರಿಸ್ಬಿಟ್ಟು ನೋಡಿ ಈ ಥರ ಪೇಸ್ಟ್ ಥರ ಮಾಡ್ಕೊಂಡ ನಂತರ ಅದಕ್ಕಿಂತ ಮೊದಲು ನಾನು ಸೋಯಾ ಚಂಕ್ಸ್ನ ಬಿಸಿನೀರಿನಲ್ಲಿ ಹಾಕಿ ಒಂದು 5 ನಿಮಿಷ ಕುದಿಸಿದೆ. ಇದು SNN ಅನ್ನೋ ಸೋಯಾ ಚಂಕ್ಸ್ ತುಂಬ ಚೆನ್ನಾಗಿದೆ. ಜಾಸ್ತಿ ದೊಡ್ಡದೂ ಅಲ್ಲ ಸಣ್ಣದೂ ಇಲ್ಲ, ತುಂಬ ಚೆನ್ನಾಗಿದೆ. ಬಾಯಲ್ಲೂ ಅಷ್ಟೇ ರುಚಿಯಾಗಿತ್ತು. ಒಂದು 5 ನಿಮಿಷ ಬಿಸಿನೀರಲ್ಲಿ ಹಾಕಿ ಅದನ್ನು ತಕ್ಕೊಂಡ್ಬಿಟ್ಟೆ. ತಣ್ಣೀರು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಇಟ್ಟೆ. ಆಮೇಲೆ ಹಿಂಡ್ಕೊಂಡು ತಕ್ಕೊಳ್ತೀನಿ ಅದನ್ನು. ಇವಾಗ ಪಲಾವ್ ಮಾಡೋಣ. ಎಣ್ಣೆ ಹಾಕಿದ್ದೀನಿ ಕುಕ್ಕರ್ಗೆ, ಕುಕ್ಕರಲ್ಲೇ ಮಾಡೋದು. 2 ಪಲಾವ್ ಎಲೆ ಹಾಕಿಬಿಟ್ಟು ಚಕ್ಕೆ ಲವಂಗ ಹಾಕಿಬಿಟ್ಟು ಲವಂಗ ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕಿ ಅದು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡ ನಂತರ ಈಗಾಗಲೇ ಜಜ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇತ್ತಲ್ಲ, ಬೆಳ್ಳುಳ್ಳಿ ಹಾಕಿರೋದು, ಅಲ್ಲ ಹಾಕಿರೋದು, ಅದನ್ನೆಲ್ಲ ಸೇರಿಸಿ ಹುರ್ಕೋತೀನಿ. ಒಂದು ಸ್ವಲ್ಪ ಹುರ್ಕೊಂಡ ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಬೀನ್ಸನ್ನು ಹಾಕ್ತಾಯಿದ್ದೀನಿ. ಬೀನ್ಸ್ ಹಾಕಿಬಿಟ್ಟು ಇದನ್ನು ಹುರ್ಕೋಬೇಕು. ಹುರ್ಕೊಂಡ ನಂತರ ಇದಕ್ಕೆ ಇವಾಗ ಟೊಮೆಟೊ ಸೇರಿಸೋಣ. ಟೊಮೆಟೊ ಸೇರಿಸ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಇವಾಗ ಇದಕ್ಕೆ ಅಕ್ಕಿ ಸೇರಿಸೋಣ. ಅಕ್ಕಿ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ನಾನು ಪಲಾವ್ ಹಾಕಿರುವಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಇವಾಗ ಅಕ್ಕಿ ಹಾಕೋಣ. ಈ ಅಕ್ಕಿ ಯಾವ ಅಕ್ಕಿ ಅಂದರೆ ರೇಷನ್ ಅಕ್ಕಿ. ರೇಷನ್ ಅಕ್ಕಿಯಲ್ಲಿ ಪಲಾವು ತುಂಬ ಚೆನ್ನಾಗಿ ಬರುತ್ತೆ, ಅದು ತುಂಬ ಚೆನ್ನಾಗಿ ಮಾಡ್ಬೋದು. ಇವಾಗ ನೋಡಿ ಸೋಯಾ ಚಂಕ್ಸನ್ನು ನೀರೆಲ್ಲ ತೆಗೆದುಬಿಟ್ಟು ಹಾಕ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಪಲಾವ್ ಮಸಾಲೆನ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇನ್ನೂ ನಾನು ಉಪ್ಪನ್ನು ಹಾಕಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಇದನ್ನು ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. 3 ವಿಸಿಲಲ್ಲಿ ತುಂಬ ಚೆನ್ನಾಗಿ ಬೆಂದುಬಿಡತ್ತೆ. ತುಂಬ ರುಚಿಯಾದ ಪಲಾವ್ ರೆಡಿ ಆಗತ್ತೆ ಅಂತ ಹೇಳ್ಬೋದು. ನೋಡು, 3 ವಿಸಿಲ್ ಆದ ನಂತರ ನೋಡಿ ಇಲ್ಲಿ ಪಲಾವ್ ಯಾವ ಥರ ಕಾಣ್ತಾ ಇದೆ ಅಂತ. ಇದನ್ನು ಒಂದು ಚುಚುಕದಿಂದ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಒಂದು ಚಮಚದಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಪಲಾವ್ ರೆಡಿಯಾಗಿದೆ. ಇವಾಗ ತುಂಬ ರುಚಿಯಾಗತ್ತೆ. ಒಟ್ಟು ಮೆತ್ತಗಾಗೋದಿಲ್ಲ, ಉದುರುದುರಾಗೇ ಇರುತ್ತೆ ಇದು ಪಲಾವು, ಅಷ್ಟು ರುಚಿಯಾಗಿರುತ್ತೆ. ರೇಷನ್ ಅಕ್ಕಿಯಲ್ಲೂ ತುಂಬ ಚೆನ್ನಾಗಿ ಪಲಾವನ್ನ ಮಾಡ್ಬೋದು ಅನ್ನೋದೇ ಇವತ್ತಿನ ವಿಡಿಯೋದಲ್ಲಿ ಉದ್ದೇಶವಾಗಿ ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಸೋಯಾ ಚಂಕ್ಸ್ ಡ್ರೈ ಮಾಡಿದ್ದೆ ಒಂದು ಸ್ವಲ್ಪ, ಹಾಗೆ ಒಗ್ಗರಣೆ ಕೊಟ್ಬಿಟ್ಟು ಅದನ್ನು ಇದರಲ್ಲೇ ಇಡ್ತಾ ಇದ್ದೀನಿ. ಇವತ್ತಿನ ಖೀರು ಮತ್ತು ಪಲಾವು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವೆರಡೂ ರೆಸಿಪಿ ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿತ್ತು ನಮ್ಮದು. ಹೀಗಾಗಿ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಇದು ಏನು ಮಾಡಿದ್ವಿ ಅಂತ ನಿಮಗೆ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.